ಎಲ್ಲರೂ ಆಟೋದವರು ನೀವು ಎಲ್ಲರೂ ಕೂತ್ಕೊಳ್ಳಿ, ಅವ್ರ ಹಿಂದೆ ಬರಬೇಕು.
ಆ ಕಡೆ ಮಾಡ್ಲಾ? ಉಲ್ಟಾ ಮಾಡ್ಬೇಕಾ? ಇಲ್ಲ ಅಲ್ಲ?
Correct correct correct.
ಮೇಲಿಂದ
ಮೇಲಿಂದ ಕೆಳಗಡೆಗೆ ಮೂರು ಸಾರಿ. ಜೋರಾಗಿ ಮೇಲೆತ್ತಿ ಕೆಳಗಡೆ ಹೊಡಿ.
ಯಾರು, ನಾನಾ?
ಹಾ, ಹೊಡಿ, ಹೊಡಿ, ಹೊಡಿ. ಕರ್ಪೂರ ಕೆಳಗಡೆ ಕೆಳಗಡೆ.
ಹಿಂದೆ ಬನ್ನಿ.
ಇನ್ನೊಂದ್ಸರಿ, ಇನ್ನೊಂದ್ಸರಿ.
ಇನ್ನೊಂದ್ಸಲ ಬೇಡ, ಹಂಗೆ ಓಪನ್ ಮಾಡಿ.
ಇರ್ಲಿ, ಇರ್ಲಿ.
ಇಲ್ಲ, ಹೊಡೆದ್ರೆ.
ಹಾ, ಇದು.
ನಮಸ್ಕಾರ, ನಾನು ನಿಮ್ಮ ರಾಧಿಕಾ ಕುಮಾರಸ್ವಾಮಿ. ನಮ್ಮ ಬೈರಾದೇವಿ ಚಿತ್ರದ ಟ್ರೈಲರ್ ಲಾಂಚ್ ಇದೇ ಸೆಪ್ಟೆಂಬರ್ 21ನೇ ತಾರೀಕು ಶನಿವಾರ ಸಂಜೆ 6 ಗಂಟೆಗೆ ಮಲ್ಲೇಶ್ವರಂ ಮಂತ್ರಿ ಮಾಲಲ್ಲಿ ನಡೆಯಲಿದೆ. ನಾನು ಬರ್ತಾ ಇದ್ದೀನಿ, ನೀವು ಎಲ್ಲರೂ ಬನ್ನಿ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ. Thank you.
ಎಲ್ಲ ಬನ್ನಿ, ಒಂದು ಫೋಟೋ ತಗೊಳ್ಳಿ. ಫೋಟೋ ತೆಗೀರಿ ಹೋಗಿ. ನಿಮ್ಮದು ತೆಗೀರಿ.
ಹಾಯ್, ನಾನು ರಮೇಶ್ ಅರವಿಂದ್. ನಮ್ಮ ಬೈರಾದೇವಿ ಚಿತ್ರದ ಟ್ರೈಲರ್ ಇದೇ ಶನಿವಾರ ಸೆಪ್ಟೆಂಬರ್ 21ನೇ ತಾರೀಕು ಸಂಜೆ 6 ಗಂಟೆಗೆ ಮಲ್ಲೇಶ್ವರಂ ಮಂತ್ರಿ ಮಾಲಲ್ಲಿ ನಡೆಯಲಿದೆ. ನಾನು ಬರ್ತೀನಿ, ರಾಧಿಕಾ ಅವರು ಇರ್ತಾರೆ, ನೀವು ಬನ್ನಿ. Let's meet.
Super. ಗಾಡಿ.